ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Renu Tastyy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಪಾಲಕ್ ರೈಸ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಅದನ್ನು ನಿಮಗೂ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬರ್ರಿ. ಬೇಕಾಗಿರುವಂಥ ಪದಾರ್ಥಗಳು ನೋಡ್ಕೊಂಡು ಬರೋಣ ಬರ್ರಿ. ಒಂದು ಬೌಲು ಬಾಯ್ಲ್ಡ್ ರೈಸು ಮತ್ತು ಅರ್ಧ ಕಟ್ಟು ಪಾಲಕನ್ನು ನಾನು ಬೇಯಿಸ್ಕೊಂಡೀನಿ. ಆಮೇಲೆ ಅರ್ಧ ಬೌಲಷ್ಟು ಬೇಬಿ ಕಾರ್ನ್ ತೊಗೊಂಡೀನಿ, ನಾಲ್ಕರಿಂದ ಎಂಟು ಗೋಡಂಬಿ, ಒಂಚೂರು ಕೊತ್ತಂಬರಿ, ಒಂದು ಟೇಬಲ್ ಸ್ಪೂನ್ ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ, ಎರಡು ಪಲಾವ್ ಎಲೆ, ಎರಡು ಚಕ್ಕೆ, ನಾಲ್ಕು ಲವಂಗ, ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಒಂದು ನಾಲ್ಕು ಮೆಣಸಿನ್ಕಾಯಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದೆರಡು ಈರುಳ್ಳಿ ಸಣ್ಣದಾಗಿ ಹೆಂಚ್ಕೊಂಡಿದ್ದೀನಿ, ಮತ್ತು ಒಂಚೂರು ಶುಂಠಿ, ಒಂದು ನಿಂಬೆಹಣ್ಣು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ತಗೋರಿ. ಪಾಲಕ್ ಪೇಸ್ಟನ್ನು ರೆಡಿ ಮಾಡ್ಬೇಕು ನಾವು. ಅದಕ್ಕೆ ಒಂದು ಜಾರೊಳಗೆ ಪಾಲಕ್ ಸೊಪ್ಪು ಮತ್ತು ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಒಂದೆರಡು ಹಸಿ ಮೆಣಸಿನ್ಕಾಯಿ ಮತ್ತು ಒಂದು ಸ್ವಲ್ಪ ಚೂರು ನೀರು ಹಾಕ್ಕೊಂಡು ಸಣ್ಣಕ್ಕೆ ರುಬ್ಕೊಳ್ತೀನಿ. ಈಗ ಪಾಲಕ್ ಪೇಸ್ಟು ರೆಡಿ ಆದಮೇಲೆ ಇನ್ನೊಂದು ಪಾತ್ರೆ ಒಳಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕತ್ತೀನಿ. ಎಣ್ಣೆ ಹಾಕಿದ ಮೇಲೆ ಒಂದು ನಿಮಿಷ ಕಾಯಕ್ಕೆ ಬಿಡ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಆಗಲೇ ತೊಗೊಂಡಿರುವಂಥ ಮಸಾಲ ಐಟಮ್ಸು ಲವಂಗ, ಚಕ್ಕೆ, ಏಲಕ್ಕಿ, ಆಮೇಲೆ ಪಲಾವ್ ಎಲೆನೂ ಹಾಕ್ತೀನಿ. ಅದ್ರ ಜೊತೆಗೇನ ಗೋಡಂಬಿನೂ ಹಾಕಿ ಗೋಡಂಬಿನೂ ಹಾಕಿ ಚಲೋತ್ತಂಗೆ ಫ್ರೈ ಮಾಡಬೇಕಾಗ್ತೈತಿ. ಆದಷ್ಟು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊರಿ, ಇಲ್ಲಾಂದ್ರೆ ಮಸಾಲೆ ಎಲ್ಲ ಹೊತ್ತೋಗ್ಬಿಡ್ತೈತಿ. ಇದ್ರ ಜೊತೆಗೆ ಈರುಳ್ಳಿ ಹಾಕ್ಕೊಂಡು ಚಲೋತ್ತಂಗೆ ಫ್ರೈ ಮಾಡ್ಕೊಳ್ತೀನಿ. ಮತ್ತು ಆಗಲೇ ಬೇಯಿಸ್ಕೊಂಡಿರುವಂಥ ಕಾರ್ನ್ ಕೂಡ ಹಾಕ್ಕೊಂಡು ಚಲೋತ್ತಂಗೆ ಫ್ರೈ ಮಾಡಿಕೊಡ್ರಿ. ಈರುಳ್ಳಿ, ಕಾರ್ನ್ ಎಲ್ಲ ಚಲೋತ್ತಂಗೆ ಫ್ರೈ ಮಾಡ್ಕೊಂಡ್ಮೇಲೆ ಆಗಲೇ ರುಬ್ಕೊಂಡಿದ್ವಲ್ಲ ಪಾಲಕ್ ಪೇಸ್ಟನ್ನ, ಅದನ್ನು ಹಾಕಿ ಚಲೋತ್ತಂಗೆ ಮಿಕ್ಸ್ ಮಾಡ್ಕೊಳ್ತೀನಿ. ಈಗ ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚಲೋತ್ತಂಗೆ ಫ್ರೈ ಮಾಡ್ಕೊರಿ. ಪಾಲಕದ ಹಸಿ ಸ್ಮೆಲ್ಲೆಲ್ಲ ಹೋದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಅರ್ಶಿಣ ಪುಡಿ ಹಾಕತ್ತೀನಿ. ಇದ್ರ ಜೊತೆಗೇನೆ ಒಂದೆರಡು ಟೇಬಲ್ ಸ್ಪೂನಷ್ಟು ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತೀನಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕತ್ತೀನಿ. ಇವೆಲ್ಲ ಹಾಕಿದ ಮೇಲೆ ಚಲೋತ್ತಂಗೆ ಫ್ರೈ ಮಾಡ್ಕೊಳ್ಬೇಕಾಗ್ತೈತಿ. ಅಂದರೆ ಎಲ್ಲ ಮಸಾಲನೂ ಒಂದಕ್ಕೊಂದು ಚಲೋತ್ತಂಗೆ ಮಿಕ್ಸ್ ಆಗಬೇಕು. ಅದಕ್ಕನ ಒಂದರಿಂದ ಎರಡು ನಿಮಿಷ ಹಿಂಗೆ ಲೋ ಫ್ಲೇಮ್ ಒಳಗನ ಚಲೋತ್ತಂಗೆ ಫ್ರೈ ಮಾಡ್ಕೊತಾನೆ ಇರ್ರಿ. ಎಲ್ಲ ಚಲೋತ್ತಂಗೆ ಅಂಟ್ಕೊಂಡೈತಿ.
ಈಗ ತೊಗೊಂಡಿರುವಂಥ ಬಾಯ್ಲ್ಡ್ ರೈಸನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬಾಣಲಿ ಒಳಗೆ ಕಲಸ್ಕೊಂತ ಹೋಗ್ತೀನಿ. ರೈಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಲಿಂಬೆಹಣ್ಣು ಹಾಕಿದರೆ ಇನ್ನೂ ಟೇಸ್ಟ್ ಕೊಡ್ತೈತೆ ಅಂತ ಹೇಳಿ ನಾನು ಒಂದು ಹೋಳು ಲಿಂಬೆಹಣ್ಣನ್ನು ಹಿಂಡ್ಕೊಳತ್ತೀನಿ. ನಿಂಬೆಹಣ್ಣಿನ ರಸ ಎಲ್ಲ ರೈಸಿಗೆ ಚಲೋ ತಂಗೆ ಹತ್ಕೋಬೇಕು, ಅದಕ್ಕೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊರಿ. ಪಾಲಕ್ ರೈಸ್ ರೆಡಿ ಆಯಿತು. ಈಗ ಇದನ್ನು ಒಂದು ಬೌಲ್ ಒಳಗೆ ಹಾಕ್ಕೊಂಡು ನಾವು ಟೇಸ್ಟ್ ಮಾಡ್ತೀವಿ. ನೀವು ಮನೇಲಿ ಇದೇ ರೆಸಿಪಿನ ಟ್ರೈ ಮಾಡಿ ಕಮೆಂಟ್ ಮೂಲಕ ಹೆಂಗಾಗೈತಂತ ತಿಳಿಸಿ ಹೇಳ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ.
Renu Tastyy ರುಚಿಯಾದ ಅಡುಗೆ ಸವಿಯೋಣ.